C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್.
ಸನಾತನ ಹಿಂದೂ ಧರ್ಮದ ಸಂಪ್ರದಾಯದಂತೆ ವರ್ಷದಲ್ಲಿ ಬರುವ ಮೂರು ನವರಾತ್ರಿ ಉತ್ಸವಗಳಲ್ಲಿ ಅರ್ಥಪೂರ್ಣವಾಗಿ ಆಚರಿಸುವುದು ಎರಡು ನವರಾತ್ರಿಗಳು ಮಾತ್ರ. ವಿಜಯದಶಮಿ ಪೂರ್ವದಲ್ಲಿ ಬರುವ ರಾವಣನನ್ನು ವಧೆ ಮಾಡಿ ಪರಶೋತ್ತಮ ಜಯ ಸಾಧಿಸಿದ ದಿನ ವಿಜಯದಶಮಿ. ವಿಜಯದಶಮಿ ಪ್ರಯುಕ್ತ ಇಡೀ ದೇಶಾದ್ಯಂತ ಶಾರದೆ ನವರಾತ್ರಿ ರಾಕ್ಷಸ ಮಹಿಷಾಸುರನ ತೀವ್ರ ಕಾಟಾಚಾರಕ್ಕೆ ಒಳಗಾಗಿದ್ದ ದೇವತೆಗಳ ರಕ್ಷಣೆಗೆ ಆದಿಶಕ್ತಿ ದೇವಿ ಪ್ರಕಟವಾಗಿ ದುಷ್ಟ ರಾಕ್ಷಸ ಮಹಿಷಾಸುರನ ಸಂಹಾರ ಮಾಡಿ ದೇವತೆಗಳನ್ನು ರಕ್ಷಿಸಿದ ಶಾರದೀಯ ನವರಾತ್ರಿ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಶಾರದೆಯ ನವರಾತ್ರಿ ಮಹೋತ್ಸವದ ಒಂಬತ್ತು ದಿವಸಗಳ ಕಾಲ ಒಂಬತ್ತು ಅವತಾರಗಳ ಭಕ್ತರ ಹಿತವನ್ನು ಕಾಪಾಡುವ ದುರ್ಗಾ ಮಾತೆಯನ್ನು ಶ್ರದ್ಧಾ ಭಕ್ತಿಯಿಂದ ಷೋಡಶೋಪಚಾರಗಳಿಗೆ ಪೂಜಿಸಿ ದೇವಿಯ ಕೃಪೆ ಪಾತ್ರರಾಗುತ್ತಾರೆ ಎಂದು ಪುರಾಣ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಅದೇ ರೀತಿ ಶಾರದೆಯ ನವರಾತ್ರಿಯಲ್ಲಿ ದೇವಿ ಭಕ್ತರು ಸಾಧಕರು ಕಠಿಣ ವ್ರತ ಉಪವಾಸದಿಂದ ಜಗನ್ಮಾತೆಯನ್ನು ಒಂಬತ್ತು ದಿವಸ ಪೂಜಿಸಿ ತಮ್ಮ ಇಷ್ಟಾರ್ಥ ಇಚ್ಛೆಗಳನ್ನು ಈಡೇರಿಸಿಕೊಳ್ಳುವರು. ಈ ದಿನಗಳಲ್ಲಿ ದೇವಿ ಮಂದಿರದಲ್ಲಿ ಘಟವನ್ನು ಪ್ರತಿಷ್ಠಾಪಿಸಿ ಹೋಮ, ಹವನ, ಯಜ್ಞ, ದೇವಿ ಪುರಾಣ, ದೇವಿ ಪುರಾಣವು ನಡೆಯುವುದರ ಜೊತೆಯಲ್ಲಿ ಸಂಗೀತ ದರ್ಬಾರ ಕಾರ್ಯಕ್ರಮವು ಆಯೋಜಿಸಲಾಗಿದೆ. ಈ ಕುರಿತು ಶಾಲೆ ಪ್ರಾಂಶುಪಾಲರಾದ ಮೈಲಾತ್ ಮಠಪತಿ ಅವರು ಮಾತನಾಡಿ, ಸಂಪ್ರದಾಯದಂತೆ ಇಲ್ಲಿಯ ಸಂಸ್ಕಾರ ಇಂಟರ್ ನ್ಯಾಷನಲ್ ಸ್ಕೂಲ್ನಲ್ಲಿ ನವರಾತ್ರಿ ಮಹೋತ್ಸವ ಪ್ರಯುಕ್ತ ಸೆಪ್ಟೆಂಬರ್ ಎಂಟು ಮಂಗಳವಾರ ಸಾಯಂಕಾಲ ಐದು ಗಂಟೆಗೆ ದಾಂಡಿಯಾ ಹಾಗೂ ದರ್ಬಾರ್ ನೈಟ್ಸ್ ನೃತ್ಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು ಐದುನೂರಕ್ಕೂ ಹೆಚ್ಚಿನ ಮಾತೆಯರು ಭಾಗವಹಿಸಲಿದ್ದಾರೆ. ಆದ್ದರಿಂದ ಪಾಲಕರು ಮತ್ತು ಮಕ್ಕಳು, ದೇವಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಲು ಅವರು ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ನಾಳೆ ಎಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಸ್ಕಾರ ಇಂಟರ್ನ್ಯಾಷನಲ್ ಶಾಲೆ ಕೋಲಾರ್ ಬೀದರ್ನಲ್ಲಿ ನವರಾತ್ರಿಯ ಪ್ರಯುಕ್ತ ಆ ಶಾಲೆಯಲ್ಲಿ ನಾಳೆ ಸಾಯಂಕಾಲ ಐದು ಗಂಟೆಗೆ ದಾಂಡಿಯಾ ಹಾಗೂ ಗರ್ಬಾ ನೈಟ್ಸ್ ಅಂತ ಹೇಳಿ ಒಂದು ನೃತ್ಯ ಆ, ವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಮಕ್ಕಳು, ಪಾಲಕರು ಮತ್ತು ನಮಗೆ ಪರಿಚಯ ಇರತಕ್ಕಂತಹ ಲೇಡೀಸ್ ಆಗಿರ್ಬೋದು ಅಥವಾ ಮತ್ತಿನ್ಯಾರಾದರೂ ನೃತ್ಯದಲ್ಲಿ ಆಸಕ್ತಿ ಇರ್ತಕ್ಕಂಥವರು ಕೂಡ ನಾಳೆ ತಾವುಗಳು ಬಂದು ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ವಿನಂತಿ. ಎಲ್ಲರಿಗೂ ನಮಸ್ಕಾರಗಳು.